ಆ, ನಮಸ್ಕಾರ. ನಾವು ಈ ಒಂದು ಚುನಾವಣೆಯಲ್ಲಿ ಸಾಮಾನ್ಯವಾಗಿ ನಮ್ಮ ಮತಗಟ್ಟೆ ಅಧಿಕಾರಿಗಳಿಗೆ ಆ, ಈ ಹೊಸದಾಗಿ ಏನೋ ಗ್ರೀ ಗ್ರೀನ್ ಪೇಪರ್ ಸೀಲ್ ಅಂತ ಬಂದಿದೆ, ಪೇಪರ್ ಸೀಲ್ ಅಂತ ಹೇಳಿ ಎ ಬಿ ಸ್ಟಿಕ್ಕರ್ ಅಂತಲೂ ಕೂಡ ಅಂತಿ ಅಂತೀವಿ ನಾವು. ಇದು ಗ್ರೀನ್ ಪೇಪರ್ ಸೀಲ್ ಇದೆ. ಇದನ್ನು ಮಾಡೋದ್ರಲ್ಲಿ ಭಾಳ ಜನ ತಪ್ಪು ಮಾಡ್ತಿರ್ತಾರೆ. ಸೊ ಅದು ಹೇಗೆ ಮಾಡಬೇಕು ಅನ್ನೋದು ಅತಿ ಸರಳವಾಗಿ ಹೇಳಲಿಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಸಾಮಾನ್ಯವಾಗಿ ನಿಮ್ಮ ಹತ್ರ ಕಂಟ್ರೋಲ್ ಯೂನಿಟ್ ಕೊಟ್ಟಾಗ ಆ, ಅದಕ್ಕೆ ಇದು ಬ್ಯಾಟ್ರಿ ಕಂಪಾರ್ಟ್ಮೆಂಟು ಈಗಾಗಲೇ ಸೀಲ್ ಆಗಿರ್ತದೆ. ಇದು ಇದಕ್ಕೊಂದು ಅಡ್ರೆಸ್ ಟ್ಯಾಗನ್ನು ಈಗಾಗಲೇ ಹಾಕಿರ್ತಾರೆ. ನಾವು ಅದನ್ನು ಈಗ ತೋರಿಸ್ತಾ ಇಲ್ಲ, ಡಮ್ಮಿ ಮಷಿನ್ ಇರೋದ್ರಿಂದ. ಈ ಕಡೆ ಇದು ಕ್ಯಾಂಡಿಡೇಟ್ ಸೆಟ್ಟಿಂಗು, ಇದು ಕೂಡ ಸೀಲ್ ಆಗಿರುತ್ತೆ. ಇವೆರಡೂ ಭಾಗ ಈಗಾಗಲೇ ಮೇಲಿಂದ ಏನೋ ನಿಮ್ಗೆ ಅವಶ್ಯಕತೆ ಇಲ್ಲ, ಸೀಲ್ ಆಗಿರ್ತದೆ. ಅದಾದಮೇಲೆ ಇಲ್ಲಿ ನಾವು ಕೆಲಸ ಇರೋದೆಲ್ಲನೂ ಈ ಕೆಳಗಿನ ಒಂದು ಭಾಗದಲ್ಲಿ. ಈ ಕೆಳಗಿನ ಭಾಗದಲ್ಲಿ ನೀವು ನೋಡಿದಾಗ ಆ, ಇಲ್ಲಿ ನೋಡ್ಬೋದು ನೀವು, ಇದರಲ್ಲಿ ಎರಡು ಒಂದು ಇದು ಇರ್ತವೆ, ಡೋರ್ಸ್ ಇರ್ತವೆ. ಅದರಲ್ಲಿ ನಾವೀಗ ಫಸ್ಟು ಈ ಬ- ಒಂದು ಮಾಕ್ ಪೋಲ್ ಮುಗಿದ ಮೇಲೆ ಮಾಕ್ ಪೋಲ್ ಮುಗಿದ ಮೇಲೆ ಈ ಸ್ಟಿಕ್ಕರ್ ಹಾಕಿ ಇದನ್ನೆಲ್ಲ ಸೀಲ್ ಮಾಡಬೇಕಾಗ್ತದೆ. ಎಕ್ಸೆಪ್ಟ್ ಕ್ಲೋಸ್ ಬಟನ್ ಓಪನ್ ಮಾಡ್ಕೊಳ್ಳಿಕ್ಕೆ ಕಮಿಷನ್ದಿಂದ ಕೊಟ್ಟಂಥ ಒಂದು ಡೋರ್ ಇರ್ತದೆ, ಇದು ಇದೊಂದು ಪಿನ್ ಇರ್ತದೆ. ಇದನ್ನು ಮಾತ್ರ ಯೂಸ್ ಮಾಡಿ ನಾವು ಒತ್ತೋದಕ್ಕೆ ಇರ್ತದೆ. ಸೊ ಇಲ್ಲಿ ಏನು ಮಾಡ್ಬೇಕಾಗ್ತಂದ್ರೆ ನಾವು ಸಾಮಾನ್ಯವಾಗಿ ಫಸ್ಟು ಇದನ್ನು ಸೀಲ್ ಮಾಡುವಾಗ ಇದರಲ್ಲಿ ಫಸ್ಟ್ ಕೆಲಸನೇ ಇರೋದಂದ್ರೆ ಇದರ ಸ್ಟಿಕ್ಕರ್ ತೊಗೋಬೇಕು. ಈ ಸ್ಟಿಕ್ಕರನ್ನು ತೊಗೊಂಡಾಗ ಇದನ್ನು ಈ ಥರ ಹಿಂಗೆ ಮಾಡ್ಕೊಂಡಾಗ ಒಂದು ಗ್ರೀನು ಮತ್ತು ಒಂದು ಪಿಂಕ್ ಇರ್ತದೆ. ಸೊ ಇದನ್ನು ನಾವು ಇದರಲ್ಲಿ ಈ ಮ- ಈ ಗ್ರೀನ್ ಕಲರ್ ಇದು ಕೆಳಗಾಗಿ ಈ ಬಣ್ಣದ ಬ ಗುರುತುಗಳಿಲ್ದ ಇವನ್ ಮ್ಯಾಲ ಅಂತ ಮಾಡ್ಕೊಂಡು ಇದರಲ್ಲಿ ಈ ಥರ ಪೋಣಿಸ್ಬೇಕು. ಇದನ್ನು ಇದರಲ್ಲಿ ಮಾಸ್ಕ್ ಮಾಡಿದ್ರಲ್ಲಿ ನೀವು ಜೂ ಇದನ್ನು ಮಾಡಿ ನೋಡಿದ್ರೆ ನೋಡಿ ಎ ಅಂತ ಇರ್ತದೆ. ಎ ಅನ್ನೋದನ್ನು ಮೇಲೆ ಸೇರಿಸ್ಬೇಕು. ಈಗ ಇದರಲ್ಲಿ ಹಾಕ್ತಾ ಇದ್ವಿ. ಸೊ ಈ ಥರ ನಾವು ಮಾಡ್ಕೊಂಡ್ಮೇಲೆ ಈ ಬಣ್ಣಗಳನ್ನು ಏನು ಕೊಟ್ಟಂಥ ರಂಧ್ರಗಳಲ್ಲಿ ಏನಾಗ್ತದೆ, ಮೇಲೆ ಬ- ಮೇಲಿನ ಭಾಗ ಗ್ರೀನು, ಕೆಳಗಿನ ಭಾಗ ಪಿಂಕ್ ಅಂತ ಇರ್ತದೆ. ಆವಾಗ ಏನು ಮಾಡ್ಬೇಕು ನಾವು ಇದನ್ನು ಫಸ್ಟು ಎ ಸ್ಟಿಕ್ಕರ್ದು ಇರ್ತ ಹಿಂದಿನ ಇರ್ತಕ್ಕಂಥ ಗಮನ ತೆಗಿಬೇಕು.
ಈ
ಸಾರಿ, ಈಗ ಈಗ ತೆಗಿಬಾರ್ದು, ಇಲ್ಲಿ ಇದನ್ನು ಹಿಂಗೆ ಉಳಿಸ್ಕೊಳ್ಬೇಕು. ಈಗ ನಾವು ಫಸ್ಟ್ ಮಾಡಬೇಕಾಗಿರೋದು ಕೆಲಸ ಏನಂತಂದರೆ ಈ ಒಂದು ರಿಸಲ್ಟ್ ಕಂಪಾರ್ಟ್ಮೆಂಟನ್ನು ಈಗ ಸೀಲ್ ಮಾಡಬೇಕು. ಇದನ್ನು ಮಾಡೋಕ್ಕಿಂತ ಮುಂಚೆ ಇದರ ಮೇಲೆ ನಾವು ಈ ಇವ್ರದ ಸೈಜ್ ಹೋಗ್ಬೇಕಾಗ್ತದೆ. ಆಮೇಲೆ ಡಿಸ್ಟಿಂಗ್ವಿಷನ್ ಮಾರ್ಕ್ ಹಾಕ್ಬೇಕು ಇದ್ರ ಮೇಲೆ.
ರಿಸ್ಟ್ರಿಕ್ಷನ್ ಮಾರ್ಕ್
ಮತ್ತು ಇದು ಸ್ಪೆಷಲ್ ಟ್ಯಾಗ್, ಇದಕ್ಕೊಂದು ವಿಂಡೋ ಇಟ್ಟಿರ್ತಾನೆ, ಇದ್ರ ಕ್ಲೋಸ್ ಬಟನ್ ಕ್ಲಿಕ್ ಮಾಡಿರ್ತಾರೆ. ಈ ಒಂದು ಆ, ಇದ್ರ ಮೇಲೂ ಕೂಡ ಏಜೆಂಟ್ರ ಸಹಿಯನ್ನು ತಗೊಳ್ಬೇಕು ಮತ್ತು ಪಿ ಆರ್ ಒ ಸಹಿ ಮಾಡ್ಬೇಕು. ಅದ್ರ ಮೇಲೆ ಖಂಡಿತವಾಗಿ ಪಿ ಆರ್ ಒ ಕೂಡ ಸಹಿ ಮಾಡ್ಬೇಕಾಗ್ತದೆ.
ಖಂಡಿತ ಮಾಡಿ.
ಈ ಸಹಿ ಮಾಡಿದ್ದನ್ನು ಈ ಕ್ಲೋಸ್ ಬಟನ್ ಕರೆಕ್ಟಾಗಿ ಓಪನ್ ಆಗಿ ಕಾಣೋ ಥರ ಹಾಕಿ ಇದನ್ನು ಒಳಗಡೆ ಹಾಕಬೇಕು. ಜಸ್ಟ್ ಈ ಸ್ಪೆಷಲ್ ಟ್ಯಾಗನ್ನು ಇದನ್ನ ಹಾಕಬೇಕು.
ಒಂದು ದಾರ ತಗೋ ದಾರ.
ಹಾಂ, ಈ ಈಗ ಇದಕ್ಕೆ ನಾವು ಏನು ಮಾಡ್ಬೇಕಾಗ್ತದೆ ನೆಕ್ಸ್ಟ್ ಅಂದರೆ ಈ ಒಂದು ಕಂಪಾರ್ಟ್ಮೆಂಟನ್ನು ಇಲ್ಲಿ ಹಾಕಿದ ಮೇಲೆ ಇದು ಇದನ್ನ ಪಾರ ಹಾಸ್ಕೊಳ್ಳಿಕ್ಕೆ ಅವಕಾಶ ಇರ್ತದೆ. ಇಲ್ಲೊಂದು ದಾರ ಹಾಕಿ ಇದನ್ನು ಗಂಟು ಹಾಕಿ ಗಂಟಿನ ಮೇಲೆ ವ್ಯಾಕ್ಸನ್ನು ಹಾಕಬೇಕು. ವ್ಯಾಕ್ಸ್ ಹಾಕಿದ ಮೇಲೆ ಈ ಒಂದು ಮೆಟಲ್ ಸೀಲ್ದಿಂದ ನಾವು ಇದನ್ನು ಸೀಲ್ ಮಾಡಬೇಕು.
ಹೌದು.
ಬಟ್ ಒಂದೇನು ನಾವು ಇದನ್ನು ಮುಖ್ಯವಾಗಿ ಗಮನಿಸಬೇಕಾಗಿತ್ತು ಅಂತಂದರೆ ಈ ಥರ ಈ ಈ ಒಂದು ಮೆಟಲ್ ಸೀಲನ್ನು ಈ ವ್ಯಾಕ್ಸ್ ಹಾಕಿ ಮಾಡುವಾಗ ಈ ಮಷಿನ್ ಮೇಲೆ ಸಿಕ್ಕಾಪಟ್ಟೆ ವ್ಯಾಕ್ಸ್ ಹಾಕೊಂಡು ನೋಡಬಾರ್ದು. ಅತಿ ಸ್ವಲ್ಪ ಪ್ರಮಾಣದಲ್ಲಿ ಹಾಕಿ ಅದನ್ನು ಒತ್ತಿ ಬಿಡಬೇಕು. ಇದು ಇಲ್ಲಿಗೆ ಮುಗಿದಿರ್ತದೆ. ಅಂದರೆ ಅವಾಗ ಏನಾಯಿತು, ರಿಸಲ್ಟ್ ಕಂಪಾರ್ಟ್ಮೆಂಟ್ ಇದನ್ನಾಗಿರ್ತದೆ, ಕ್ಲೋಸ್ ಆಗಿರ್ತದೆ. ಈಗ ನಾವು ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತೀವಿ. ಈ ಈ ಪೋರ್ಷನನ್ನು ಈ ಥರ ಕ್ಲೋಸ್ ಮಾಡ್ಬೇಕಾಗ್ತದೆ, ಎರಡನೇ ಡೋರನ್ನು. ಹೌದು, ಎರಡನೇ ಡೋರನ್ನು ಕ್ಲೋಸ್ ಮಾಡಬೇಕಾಗ್ತದೆ. ಎರಡನೇ ಡೋರ್ ಈ ಥರ ಕ್ಲೋಸ್ ಮಾಡಿದ ಮೇಲೆ ಆವಾಗ ಈಗ ನಾನು ಆವಾಗ ಹೇಳ್ತಾ ಇದ್ನಲ್ಲ, ಆವಾಗ ಎ ಸ್ಟಿಕ್ಕರನ್ನು ತೆಗೆದು ಇದನ್ನು ಮೊದಲು ಪೇಸ್ಟ್ ಮಾಡಬೇಕು.
ಪೇಸ್ಟ್ ಮಾಡಿ
ಆಮೇಲೆ ಬಿ ಓಪನ್ ಮಾಡ್ಕೋಬೇಕು. ಇದನ್ನು ಸ್ಟಿಕ್ಕರ್ ತೆಗೆದು ಇದನ್ನು ಸ್ಟಿಕ್ಕರ್ ಮಾಡಿದಾಗ ಇಲ್ಲಿ ಒಂದು ಮುಖ್ಯವಾಗಿ ಏನಂದರೆ ಈ ನಂಬರ್ ಮೇಲೆ ಬರ್ತದೆ. ಹಿಂಗೆ ಹಾಕಿದ್ರೆ ಮಾತ್ರ ಮೇಲೆ ಬರ್ತದೆ, ಇಲ್ಲ ಬರೋದಿಲ್ಲ, ಮತ್ತು ಆ ಸ್ಟಿಕ್ಕರ್ ಮಾಡ್ಲಿಕ್ಕೂ ಬರೋದಿಲ್ಲ. ಈ ಥರ ಮಾಡಿದ್ಮೇಲೆ ಕೊನೆಗೆ ಏನಂದರೆ ಇಲ್ಲಿ ಏನೋ ಒಂದು ಹೋಲ್ ಇದೆ, ಇದಕ್ಕೆ ನಾವು ಅಡ್ರೆಸ್ ಟ್ಯಾಗ್ ಈಗಾಗಲೇ ಕೊಟ್ಟಿರ್ತೀವಿ, ಅದನ್ನೆಲ್ಲ ಬರೆದಿಟ್ಕೊಂಡಿರ್ಬೇಕಾಗುತ್ತೆ. ಇದು ಕಂಟ್ರೋಲ್ ಯೂನಿಟ್ ಸೀರೆ ಇದನ್ನು ಸೀರಿಯಲ್ ನಂಬರ್ ಬರೆದು, ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಬರೆದು, ಯಾವ ಮತಗಟ್ಟೆ ಅಂತ ಬರೆದು, ಡೇಟ್ ಆಫ್ ಪೋಲನ್ನು ಬರೆದು, ಇಲ್ಲಿ ಒಂದು ಅಡ್ರೆಸ್ಗೆ ದಾರನ್ನು ಸೇರಿಸಿ ಇಲ್ಲಿ ಅದನ್ನು ಹಾಕಿ ವ್ಯಾಕ್ಸ್ ಹಾಕಿ ಅದನ್ನು ಮಾಡಬೇಕಾಗ್ತದೆ. ವ್ಯಾಕ್ಸ್ ಹಾಕುವಾಗ ಸಾಧ್ಯವಾದಷ್ಟು ಕೆಳಗಡೆ ನಾವು ಒಂದು ರಟ್ ಕೊಟ್ಟಿರ್ತೀವಿ, ಅದನ್ನ ಇಟ್ಟು ಅದರ ಮೇಲೆ ವ್ಯಾಕ್ಸ್ ಇಟ್ಟು ಅದನ್ನು ಈ ನೀರಲ್ಲಿ ಅದ್ದಿ ಇದನ್ನು ಒತ್ತಿ ಬಿಟ್ಟರೆ ಏನಾಗ್ತದೆ ಅಂತಂದ್ರೆ ಅದು ಸರಿಯಾಗಿ ಕೂತ್ಕೊಳ್ತದೆ. ಇದನ್ನು ಹಾಕಿ ಇಲ್ಲಿ ಪ್ಯಾಕ್ ಮಾಡಿದ್ರೆ ಇದು ಅಡ್ರೆಸ್ ಆಗಿ ಆಗ್ತದೆ. ಆವಾಗ ಇದು ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಆ್ಯಕ್ಚುಯಲ್ ಪೋಲಿಗೆ ಸ್ಟಾರ್ಟ್ ಆಗ್ತದೆ.
ಆ್ಯಕ್ಚುಲ್ ಪೋಲ್ನಿ ಸ್ಟಾರ್ಟ್
ಆಮೇಲೆ ಕೊನೆಗೆ ಮಾಡಬೇಕಾದ ಕೆಲಸ ಏನಂದರೆ ಈ ಕಪ್ಪು ಬಣ್ಣದ ಏನು ಇದಕ್ಕೇನಂತೀವಿ ನಾವು ಬಟನ್ ಅಂತೀವಿ.
ಒಂದು ಬಟನ್
ಇದನ್ನು ಓಪನ್ ಮಾಡಿದಾಗ ಇದರಲ್ಲಿ ಕ್ಲೋಸ್ ಅಂತ ಒತ್ತಲಿಕ್ಕೆ ಮಾತ್ರ ಅವಕಾಶ ಇರ್ತದೆ ಮುಗಿದ ಮೇಲೆ. ಸೊ ಈ ಕ್ಲೋಸ್ ಬಟನನ್ನು ಎಂಡ್ ಆಫ್ the pole ಎಲ್ಲ ಕೆಲಸ ಮುಗಿದ ಮೇಲೆ ಕ್ಲೋಸ್ ಅಂತ ಒತ್ತಿಬಿಟ್ಟು ಮತ್ತೆ ಇದನ್ನು ಆ್ಯಸ್ it is pack ಮಾಡಿ ಕಳಿಸ್ಬಿಟ್ರೆ ಮುಗ್ತದೆ. ಇಷ್ಟಾದರೆ ಇದನ್ನು ನಾವು ಗ್ರೀನ್ ಪೇಪರ್ ಸೀಲಿಂಗ್ ಅಂತ ಯಾವುದಾದ್ರೂ ಪಾಯಿಂಟ್ ಮಿಸ್ ಮಾಡಿದ್ವಿ ನಾವು ಇದರಲ್ಲಿ ಎಲ್ಲ ಇಷ್ಟು ಮಾಡ್ಕೋಬೇಕು.
ಏನಿಲ್ಲ ಸರ್,
ಬಟ್ ಇದರಲ್ಲಿ ನಾವು ಯಾವುದಾದ್ರೂ ಇದರಲ್ಲಿ ನಿಮಗೆ ಒಂದು ಅಡ್ರೆಸ್ ಟ್ಯಾಗ್ ಮಾತ್ರ ಹಾಕೋದಿದೆ, ಒಳಗಡೆ ನಾವು ಈಗಾಗಲೇ ಹೇಳಿದಂತೆ ಸ್ಪೆಷಲ್ ಟ್ಯಾಗ್ ಹಾಕೋದಿದೆ. ಆ ಸ್ಪೆಷಲ್ ಟ್ಯಾಗ್ ಹಾಕಿ ಇಲ್ಲೂ ಕೂಡ ಸೀಲ್ ಮಾಡಬೇಕಾಗ್ತದೆ. ಒಳಗಿನ ಇಂಡೋರನ್ನು ಸೀಲ್ ಮಾಡಬೇಕಾಗ್ತದೆ. ಈಗಾಗಲೇ ನಾವು ಇದು ಪ್ಯಾಕ್ ಮಾಡಿರೋದು ಇದು ಓಪನ್ ಆಗೋದಿಲ್ಲ. ಈಗ ಮುಂದಿನ ಪ್ರೊಸೀಜರ್ಗೆ ಇದಿರ್ತದೆ. ಸೊ ಈ ಇದನ್ನು ನಾವು ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ರೆ ಆಯಿತು. ಈ ರಿಸಲ್ಟ್ ಸೆಕ್ಷನ್ ಕಡೆ ಗ್ರೀನು ಇದು ಬಂದಿದ್ದರೆ ಕರೆಕ್ಟಾಗಿ ಸೀಲಿಂಗ್ ಆಗ್ತದೆ. ಈ ಪೋರ್ಷನನ್ನು ನಾವು ಸೀಲ್ ಮಾಡಿ ಇಲ್ಲಿ ದಾರವನ್ನು ಪೋಣಿಸಿ ಸ್ಪೆಷಲ್ ಟ್ಯಾಗಿಗೆ ಹಾಕಿ ವ್ಯಾಕ್ಸ್ ಹಾಕಿ ಈ ಒಂದು ಬಿ ಆರ್ ಒ ಸೀಲನ್ನು ಹಾಕಿ
ಎಸ್ ಸರ್. ಯಾರೋ ಒಂದು ಎರಡೂ ಸೆಕ್ಷನ್ ಎರಡೂ ಹೋಲು ಕವರ್ ಆಗುವಂಗೆ ಹಾಕ್ಬೇಕು ಸರ್.
ಹಾಂ, ಇಲ್ಲಿ ಭಾಳ ಮುಖ್ಯವಾಗಿ ನೋಡ್ರಿ, ಅದೇ ನಾವು ತರಬೇತಿಯಲ್ಲ ಅದನ್ನೇ ಮಿಸ್ ಮಾಡ್ಕೊತಿರ್ತಾರೆ. ಇದಕ್ಕೊಂದಕ್ಕೆ ಹಾಕಿ ಕಟ್ಟಿಬಿಡ್ತಾರೆ. ಈ ಕೆಳಗಡೆ ಏನು ಒಂದು ನಾಬ್ ಇದೆ, ಈ ಇದೊಂದು ಲ್ಯಾಚ್ ಇದೆ, ಇದರಲ್ಲಿ ಪೋಣಿಸಿ ಸ್ವಲ್ಪ ಸಮಾಧಾನಲೇ ಹಾಕ್ಬೇಕು. ಇದು ಸ್ವಲ್ಪ ಹಾಕ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಇದರಲ್ಲಿ ಪಾರಾಗಿ ಇದರಲ್ಲಿ ಪಾರಾಗಿ ಇವೆರಡಕ್ಕೂ ಕೂಡ ಪ್ಯಾಕ್ ಆಗಿ ಒಂಥರ ಲಾಕ್ ಸಿಸ್ಟಮ್ ಇದೆ ಅದು. ಈ ಲಾಕ್ ಆದಾಗನ ಈ ಒಂದು ಸೀಲಿಂಗ್ ಮಾಡಿದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಭಾಳ ಸರಿ ಅದು ತಪ್ಪಿರ್ತಾರೆ. ಇದನ್ನು ನೀವು ಮಾಡ್ಕೊಂಡ್ಬಿಟ್ರೆ ಸರಿ ಆಗ್ತದೆ. ಇಷ್ಟು ಮಾಡ್ಕೊಂಡ್ಬಿಟ್ರೆ ನೀವು ಈ ಗ್ರೀನ್ ಪೇಪರ್ ಸೀಲಿಂಗನ್ನು ಪರ್ಫೆಕ್ಟಾಗಿ ಮಾಡ್ಬೋದು. ಧನ್ಯವಾದಗಳು.